ಹಲೋ ಗೈಸ್, ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಇದು ರೈತರಿಗೆ ತುಂಬಾ ಉಪಯೋಗವಾಗುವ ಮಾಹಿತಿ. ಏನಪ್ಪ ತುಂಬಾ ಉಪಯೋಗ ಆಗುವ ಮಾಹಿತಿ ಅಂದ್ರೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಗಂಟೆ ನೋಡ್ಬೇಕು ನೀವು. ಏನಂದ್ರೆ ಇವಾಗ ಮಳೆಗಾಳಿ ಎಲ್ಲ ತುಂಬಾ ಜೋರಿದೆ. ಬಟ್ ಎಷ್ಟೇ ಮಳೆಗಾಳಿ ಇದ್ರು ರೈತರಂತೂ ತೋಟಕ್ಕೆ ಹೋಗ್ಲೇಬೇಕು, ಗದ್ದೆ ಕೆಲಸ ಅಂತೂ ವಿಜೃಂಭಣೆಯಿಂದ ನಡೆಸಲೇಬೇಕು. ಹಾಗೆ ಅಂತ ಹೇಳ್ಬಿಟ್ಟು ಇವಾಗ ಸ್ವೆಟರ್, ಬೆಸ್ಟ್ ಆಗಿರುವ ಒಂದು ಸ್ವೆಟರ್ ರೆಡಿ ಮಾಡುವ ಅಂತ ರೈತ ಬಾಂಧವರಿಗೆ. ಏನಪ್ಪ ಈ ಸ್ವೆಟರ್ ಅನ್ಕೊಂಡ್ರೆ, ತರ್ಟಿ ರುಪೀಸ್ ಕೊಟ್ಬಿಟ್ಟು ಒಂದು ಗೋಣಿ ತಂದ್ಬಿಟ್ಟು ಯಾವ ರೀತಿ ಸ್ವೆಟರ್ ಮಾಡಂತ ನೋಡಿ.